ಮಾಸ್ಟರ್ ಈ ಶಾರ್ಟ್ ಚೇಂಜ್ ಮಾಡ್ಬಿಡಿ, ಈ ಶಾರ್ಟ್ ನಾನು ಮಾಡೋದಿಲ್ಲ, ಅಣ್ಣನ ಕಾಲಲ್ಲಿ ಟಚ್ ಮಾಡಲ್ಲ ಅಂದ್ಬಿಟ್ಟೆ. ತಪ್ಪಾಯ್ತು ಅಂತ ಕೇಳಿ ಅವ್ರನ್ನ, ತಪ್ಪಾಯ್ತು ಅಂತ ಕೇಳಿ ಅಂತ ಅಣ್ಣವರು ಈಗ ಹಿಡ್ಕೊಂಬಿಟ್ರು ಕೈನ. ಹಿಡ್ಕೊಂಡು ಇವರೊಬ್ಬರು ಕಲಾವಿದರು, ನಾವೊಬ್ಬರು ಕಲಾವಿದರು ಅಷ್ಟೇ.
ಹ್ಞೂ ಹ್ಞೂ
ಇಬ್ಬರೂ ನಿಂತ್ಕೊಂಡಿದ್ವಿ, ಒಂದು ಕೆಲಸ ಮಾಡ್ತಾಯಿದ್ದೀರಿ.
ಹಾಂ, ಒಂದು ಟಚ್ ಮಾಡೇ ಬಿಟ್ರಿ.
ಆ ಮಾಡಿದೆ ಅಷ್ಟು ದೂರ ಹೋದ್ರು ಅಣ್ಣವರು, ಅಷ್ಟು ದೂರ ಹೋಗಿ ಆಹಾ ಎಷ್ಟು ಚೆನ್ನಾಗಿ ಹೋದ್ರಿ ನೀವು, ಎಷ್ಟು ಚೆನ್ನಾಗಿ ಮಾಡಿದ್ರಿ, ವೆರಿ ಗುಡ್ ವೆರಿ ಗುಡ್ ಅಂತ ಅವ್ರಿಗೆ ಚಪ್ಪಾಳಿ ತಟ್ಬಿಟ್ರು.
ಹಾಂ ಹಾಂ
ಸುಮ್ಮನೆ ಕಣ್ಣಲ್ಲಿ ಹಿಂಗೆ ನೋಡ್ಬಿಟ್ಟು ಹಂಗಂದ್ರೆ ಸಾಕಷ್ಟೇ, ಚೇಂಜ್ ಆಗ್ಬಿಡ್ತಿದ್ದೆ.
ಹಾಂ, ಚೇಂಜ್ ಆಗ್ಬಿಡ್ತಿತ್ತು. ಹಾಂ
ಅವ್ರೇನು ಸುಮ್ಮನೆ ಕಣ್ಣು ಹಿಂಗೆ ನೋಡ್ಬಿಟ್ಟೇನೋ ಕಣ್ಣಲ್ಲಿ
ಹ್ಞೂ ಕರೆಕ್ಟ್, ಆ ಥರ ಇತ್ತು.
ರೆಡಿ ಮಾಡ ಹಂಗೆ ಅದು. ಆ ಅಣ್ಣವ್ರು ಹಿಂಗೆ ಮಾಡ್ಬಿಟ್ರಲ್ಲ ಅಂತ ಮನ್ಸಿಗೆ ಭಾಳ ಆಘಾತ ಆಗೋಯ್ತು, ನೋವಾಗೋಯ್ತು.
ಬಟ್ ಅದು ಹ್ಞೂ ಹ್ಞೂ ಹ್ಞೂ
ನೀವು ನಂಬಲ್ಲ, ಅಣ್ಣವರು ಟೂ ತೌಸಂಡ್ ಸಿಕ್ಸಲ್ಲಿ ಹೊಟ್ಟೋಗಿದ್ದು, ಅವತ್ತಿಂದ ಇವತ್ತು ಅವ್ರು ನೆನ್ಸ್ಕೊಂಡಾಗಲ್ಲ ಭಾವುಕನಾಗ್ತೀನಿ.
ಹ್ಞೂ ಹ್ಞೂ
ಅವ್ರು ಸಂತೋಷವಾಗಿ ಹ್ಯಾಪಿಯಾಗಿ ಫ್ರೀಯಾಗಿ ಅವ್ರಿಗೆ ಅವ್ರಿಗೆ ಈಗೋಯಿಸಮ್ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ಸೊ
ಜೀವನ ಚೈತ್ರ ಆ್ಯಕ್ಟ್ ಮಾಡುವಾಗ ಫೈಟಿಂಗ್ ಸೀನ್ ನಡೀತಾ ಇತ್ತು.
ಹ್ಞೂ
ಅಲ್ಲಿ ಒಂದು ಫೈಟ್ ಮಾಸ್ಟರ್ ಏನು ಮಾಡ್ದೆ, ನಾನು ಅಣ್ಣವ್ರನ್ನ ಕಾಲಲ್ಲಿ ಎದೆಗೆ ಟಚ್ ಮಾಡಬೇಕು ಇಂಥ ಸೀನ್ ಮಾಡ್ಬಿಟ್ಟ.
ಹ್ಞೂ ಓ ಓಕೆ. ಹಾಂ, ಜೀವನ ಚೈತ್ರದಲ್ಲಿ.
ಕಾ ಆ ಜೀವನ ಜೀ ಕಾಲಲ್ಲಿ ಹಿಂಗೆ ಎದೆಗೆ ಟಚ್ ಮಾಡಬೇಕು, ಅಣ್ಣವ್ರು ದೂರ ಹೋಗೋ ಸೀನು ಕ್ರಿಯೇಟ್ ಆಗೋಯ್ತು ಅಲ್ಲಿ.
ಹ್ಞೂ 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 ಹ್ಞೂ
ಫೈಟ್ ಮಾಸ್ಟರ್ ಕಂಪೋಸ್ ಮಾಡ್ಬಿಟ್ಟ, ಈಗ ಬರ್ತೀನಮ್ಮ ಹಿಂಗೆ ನಿಂತ್ಕೊಂತೀಯ, ಅಣ್ಣವ್ರು ಹೊಡಿ, ಅಣ್ಣವ್ರು ದೂರ ಆಗ್ತಾರೆ, ಅಟ್ಯಾಕ್ ಹಿಂಗೆ ಹಿಂಗೆ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ತಕ್ಷಣ ನಾನು ಟಚ್ ಮಾಡ್ಬೇಕು ಅಣ್ಣವ್ರಿಗೆ,
ಹ್ಞೂ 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 ಓಕೆ, ಅಂದರೆ ಓದಿ ಓದಿಬೇಕು.
ಒದಿಬೇಕು, ಎದೆಗೆ ಎದೆಗೆ ಒದಿಬೇಕು, ಹಿಂಗೆ ಕಿಕ್ ಮಾಡ್ಬೇಕು ನಾನು ಅಣ್ಣವ್ರಿಗೆ.
ಓಕೆ, ಅದು ಎದೆ ಮೇಲೆ. ಹಾಂ ಹಾಂ
ಆಮೇಲೆ ಒಂಥರ ದಿಗ್ಭ್ರಾಂತ ಆಗೋಯ್ತು ನನಗೆ, ಏನಪ್ಪ ಇದು ಸೀನು, ಇಂಥ ಸೀನ್ ಮಾಡಿದವ್ರೆ, ಇನ್ನು ನಮ್ಮ ಪಾದ ಇಂಥ ದೇ ಇಂಥ ವ್ಯಕ್ತಿ ಟಚ್ ಮಾಡಿ ನಮಗೇನಾರ ತೊಂದರೆಗಳಾಗ್ಬಿಟ್ರೆ ಅದು ಒಂದು ಫೀಲಿಂಗ್ಸು.
ಹ್ಞೂ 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 ಓಕೆ ಓಕೆ. ಯಾಕೆ
ಮಹಾ ಅವರು ಅವರು ಇಲ್ಲ, ಅವರು ಯೋಗ ಯೋಗ ಮಾಡೋರು, ಯೋಗ ಪುರುಷರು, ಒಂಥರ ಮಹಾನ್ ವ್ಯಕ್ತಿಗಳು ಅನ್ಬೋದು, ಒಂಥರ ಹೌದೌದು ದೇವರು, ದೇವತಾ ಮನುಷ್ಯ ಅನ್ಬೋದು.
ಅಭಿಮಾನಿಗಳು? ಹಾಂ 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 ಓಕೆ, ಹೇಳ್ದ ಒಳಗಡೆನೆ ಸಂಪಾದನೆ ಮಾಡ್ತಾಯಿದ್ರು ಶಕ್ತಿನ ಅಂತ.
ಆ ಥರ ಒಂದು ವ್ಯಕ್ತಿನ ನಾವೇನಾರ ಕಾಲಲ್ಲಿ ಟಚ್ ಮಾಡಿ ಈ ನಮಗೇನಾನ ಗ್ರಾಚಾರಗಳು, ಅಯ್ಯೋ ಏನಪ್ಪ ಲೈಫಲ್ಲಿ ಏನಾರ ಬೇರೆ ಥರ ಬದಲಾವಣೆ ಆಗ್ಬಿಟ್ರೆ,
ಹಾಂ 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 ಓಕೆ ಓಕೆ. ಅಣ್ಣ ಅವ್ರಿಗೆ ಕಾಲಲ್ಲಿ ಎದೆಗೆ ಟಚ್ ಮಾಡಿಬಿಟ್ರೆ.
ಹಾಂ ಅಯ್ಯೋ ಹಾಂ ಎದೆ ಟಚ್ ಮಾಡಿಬಿಟ್ರೆ ಇನ್ನು ನಮಗೇನಾನ ಬೇರೆ ಥರ ಗ್ರಾಚಾರಗಳು, ಜೊತೆಗೆ ಅಭಿಮಾನಿಗಳು ಬೇರೆ ಆ ಕಡೆ, ಏಯ್ ಬರ ನನ್ನ ಮಗನೇ ಅಣ್ಣವ್ರು ಟಚ್ ಮಾಡಿದ್ಯಲ್ಲ ನನ್ನ ಮಗನೇ ಬ ಅನ್ನೋ ಥರ ಆಗ್ಬಿಡುತ್ತೆ ಅದು ಆ ಪಬ್ಲಿಕ್ಕು.
ಹಾಂ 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 ಹ್ಞೂ ಹ್ಞೂ ಮಾಡ್ತೀಯಾ, ಓದಿತೀಯಾ ನೀನು? ಓಕೆ. ಹಾಂ ಹಾಂ ಹಾಂ
ಆ ಥರ ಕ್ರೇಜ್ ಅಣ್ಣವ್ರಂದ್ರೆ, ಏಯ್ ಅಣ್ಣವ್ರನ್ನ ನನ್ನ ಮಗ ನೀವು ಟಚ್ ಮಾಡೋ ನೀನು ಅನ್ನೋ ಥರ.
ಓಕೆ. ಹಾಂ ಹಾಂ
ಏನು ಮಾಡೋದು, ನಮ್ಮ ತಲೆನೇ ಓಡಿಲ್ಲ. ಸಡನ್ನಾಗಿ ಲೈಟ್ಸ್ ಹಾಕಿದ್ರು, camera ready, Swami Swami master start camera action ಅಂದರು.
ಹ್ಞೂ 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 ಹ್ಞೂ
ಕಾಲೇ ಬಂದಿಲ್ಲ ಮೇಲೆ, ಕಾಲು ಬಂದಿಲ್ಲ ಮೇಲೆ ಟಚ್ ಮಾಡೋದಕ್ಕೆ.
ಹ್ಞೂ ಓಕೆ. ಹಾಂ
ನಾನು ಏನು ಮಾಡಲಿ, ಅಯ್ಯೋ ಇಟ್ಬಿಟ್ಟು ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್, ಕಾಲು ಕಾಲು ಮೇಲೆ ಬಂದಿಲ್ಲ.
ಓಕೆ, ಉದಯ ಸೀನ್ ಇಟ್ಬಿಟ್ಟಿದ್ದಾರೆ, ರೆಡಿ ಆಗಿದೆ, ಶಾರ್ಟ್ ರೆಡಿ ಆಗಿದೆ. ಹ್ಞೂ ಹ್ಞೂ
ಕೋಪ ಬಂದ್ಬಿಡ್ತು ನನಗೆ. ಮಾಸ್ಟರ್ ಈ ಶಾರ್ಟ್ ಚೇಂಜ್ ಮಾಡ್ಬಿಡಿ, ಈ ಶಾರ್ಟ್ ನಾನು ಮಾಡೋದಿಲ್ಲ, ಅಣ್ಣನ ಕಾಲಲ್ಲಿ ಟಚ್ ಮಾಡಲ್ಲ ಅಂದ್ಬಿಟ್ಟೆ. ಸ್ಟ್ರೈಟಾಗಿ ಹೇಳ್ಬಿಟ್ಟೆ.
ಓಕೆ.
ಅಣ್ಣವ್ರು ಎಂತವ್ರೆ, ಫೈಟ್ ಮಾಸ್ಟರ್ ಅವ್ರಿಗೆ, ಅಣ್ಣ ಅವ್ರನ್ನ ಟಚ್ ಮಾಡಲ್ಲ ನಾನು, ಈ ಶಾರ್ಟ್ ಚೇಂಜ್ ಮಾಡ್ಬಿಡಿ ಅಂದ್ಬಿಟ್ಟೆ. ಸಡನ್ ಹಾಕೊಂಡು ಕೈ ಹಂಗೆ ಹಿಡ್ಕೊಂಬಿಟ್ರಿ ಹಿಂಗೆ.
ಹಾಂ
ತಪ್ಪಾಯ್ತು ಅಂತ ಕೇಳಿ ಅವ್ರನ್ನ, ತಪ್ಪಾಯ್ತು ಅಂತ ಕೇಳಿ ಅಂತ ಅಣ್ಣವರು ಈಗ ಹಿಡ್ಕೊಂಬಿಟ್ರು ಕೈನ.
ಓಕೆ.
ನಾನು ನನಗೆ ಏನಪ್ಪ ಇದು ಹಿಂಗೆ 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 ಮಾಡ್ತಾವ್ರೆ, ಇದು ತಪ್ಪಾಯ್ತು ಅಂತ ಕೇಳಿ ಅಂದ್ಬಿಟ್ಟು ಮಾಸ್ಟರ್ನ ಸಾರಿ ಮಾಸ್ಟರ್ ಸಾರಿ ಅಂದ.
ಹ್ಞೂ
ಮಾಡಿ ಚೆನ್ನಾಗಿ ಮಾಡ್ತಿದ್ದೀರಿ, ಯಾಕೆ ಕೆಲಸ ದೇವರು, ಕೆಲಸ ದೇವರು, ಮಾಡಿ
ಹ್ಞೂ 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 ಅಂದರೆ ಒದಿರಿ ಅಂತ.
ಹಾಂ ಓದಿರಿ ಅಂತ.
ಹಾಂ ಹಾಂ
ನಾನು ಏನು ಮಾಡಲಿ, ಇದೇನಪ್ಪ ಇದು ಒಳ್ಳೆ ಗ್ರಾಚಾರ ಬಂತಲ್ಲ ನಮಗೆ ಇದು. ಸರಿ ಅಣ್ಣ ಸರಿ ಅಣ್ಣ ಮಾಡಿ, ಯಾಕೆ ಮಾಡಿ, ಎಷ್ಟು ಚೆನ್ನಾಗಿ ಮಾಡ್ತೀರಿ ನೀವು, ತುಂಬ ಚೆನ್ನಾಗಿ ಮಾಡ್ತೀರಿ ನೀವು, ಯಾಕೆ ಮಾಡಿ ಮಾಡಿ ಅಂತ ಅವ್ರೆ.
ಹ್ಞೂ ಹ್ಞೂ ಹ್ಞೂ
ನಮಗೇನೋ ಆಯಿತು, ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಬಿಟ್ಟೆ.
ಹ್ಞೂ
ಐದು ನಿಮಿಷ ಕಣ್ಣು ಮುಚ್ಕೊಂಬಿಟ್ಟು ಇವರೊಬ್ಬರು ಕಲಾವಿದರು, ನಾವೊಬ್ಬರು ಕಲಾವಿದರು ಅಷ್ಟೇ.
ಹ್ಞೂ ಹ್ಞೂ
ಇಬ್ಬರೂ ನಿಂತ್ಕೊಂಡಿದ್ದೀರಿ, ಒಂದು ಕೆಲಸ ಮಾಡ್ತಾಯಿದ್ದೀರಿ, ಒಂದು ಕೆಲಸ ಮಾಡ್ತಾಯಿದ್ದೀರಿ ಇಬ್ಬರೂ, ಒಂದು ಮಾಡ್ಬೇಕು ಕೆಲಸ ಅಂದ್ಬಿಟ್ಟು ಆ ಮರ್ತು ಬಿಟ್ರೆ.
ಹಾಂ ಓಕೆ. ಆ ಕ್ಷಣಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅನ್ನೋದು ಮರ್ತ್ಬಿಟ್ಟಿದ್ರಿ, ಕಲಾವಿದರು ಅಷ್ಟೇ.
ಆ ಕಲಾವಿದರು ಅಷ್ಟೇ, ಇವ್ರು ಮಹಾನ್ ಕಲಾವಿದರು ಅವೆಲ್ಲ ಮರ್ತುಬಿಟ್ಟೆ.
ಹ್ಞೂ
ಅಣ್ಣವರು ಅನ್ನೋದಿಲ್ಲ, ಮಾಡಬೇಕು, ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರು ಟಚ್.
ಹ್ಞೂ
ಅಷ್ಟು ದೂರ ಹೋಗ್ಬಿಟ್ರು ಅಣ್ಣವರು.
ಟಚ್ ಮಾಡೇ ಬಿಟ್ರಿ.
ಆ ಮಾಡಿದೆ, ಅಷ್ಟು ದೂರ ಹೋದ್ರು ಅಣ್ಣವರು.
ಹಾಂ
ಅಷ್ಟು ದೂರ ಹೋಗಿ ಆಹಾ ಎಷ್ಟು ಚೆನ್ನಾಗಿ ಹೋದ್ರಿ ನೀವು, ಎಷ್ಟು ಚೆನ್ನಾಗಿ ಮಾಡಿದ್ರಿ, ವೆರಿ ಗುಡ್ ವೆರಿ ಗುಡ್ ಅಂತ ಅವ್ರಿಗೆ ಚಪ್ಪಾಳಿ ತಟ್ಬಿಟ್ರು ಅಣ್ಣವರು.
ಹ್ಞೂ ಹಾಂ ಓಕೆ.
ಸರಿ ಅಂದ್ಬಿಟ್ಟು ಓಡೋದೆ, ನಾನೇ ಓಡೋದೆ. ಓಡೋಗ್ಬಿಟ್ಟು ಸೆಕೆಂಡ್ ಕೊಟ್ಟು ಕಾಲು ನಮಸ್ಕಾರ ಮಾಡಿ, ಅಣ್ಣ ಅಂದರೆ ಅಯ್ಯೋ ಭಾಳ ಚೆನ್ನಾಗಿ ಮಾಡ್ತೀವಿ, ಯಾಕೆ ಕೆಲಸ ಕೆಲಸ ದೇವರು ಎಲ್ಲ ನೋಡಬಾರ್ದು ಹಿಂದೆ ಮುಂದೆ, ಚೆನ್ನಾಗಿ ಮಾಡಬೇಕು, ಹಾಂ ಬನ್ನಿ ಬನ್ನಿ ಅಂತೇಳಿ.
ಹಾಂ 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 ಹ್ಞೂ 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 ಹ್ಞೂ
ಆಮೇಲೆ ಎಷ್ಟು ಫ್ರೆಂಡ್ಲಿ ಆಗ್ಬಿಟ್ರಂದ್ರೆ ಮಾತಾಡ್ಕೊಂಡೇ ಇರೋರು.
ಹ್ಞೂ ಹ್ಞೂ
ಅದು ಇದು ಕಷ್ಟ ಸುಖಗಳು ಏನು ನನ್ಗೆ ಅದೇನು ನನಗೆ ಆಶ್ಚರ್ಯ ಆಗೋಯ್ತು, ಇದೇನಪ್ಪ ಇಷ್ಟೊಂದು ಮಾತಾಡ್ದವ್ರು ಅಣ್ಣ.
ಓಕೆ. ಹ್ಞೂ ಹ್ಞೂ ಅಂದರೆ ಬೇಕಾದ್ರೆ ಆ ಸೀನೇ ಚೇಂಜ್ ಮಾಡ್ಬೋದಾಗಿತ್ತು ಅಣ್ಣವ್ರಿಗೆ, ಒದಿದ್ ಒದಿಯೋದು ಬೇಡ ಅನ್ನೋ ಸೀನೇ ಚೇಂಜ್ ಮಾಡ್ಬೋದಾಗಿತ್ತು, ಬಟ್ ಅವ್ರು ಸ್ಯಾಕ್ರಿಫೈಸ್ ಆಗಲಿಲ್ಲ ಅದು.
ಆ ಧಾರಾಳವಾಗಿ ಚೇಂಜ್ ಮಾಡ್ಬೋದಾಯ್ತು. ಏನಿಲ್ಲ ಅಣ್ಣವ್ರು ಸುಮ್ಮನೆ ಹೇಳೋದು ಬೇಡ, ಸುಮ್ಮನೆ ಕಣ್ಣಲ್ಲಿ ಹಿಂಗೆ ನೋಡ್ಬಿಟ್ಟು ಹಂಗಂದ್ರೆ ಸಾಕಷ್ಟೇ, ಚೇಂಜ್ ಆಗ್ಬಿಡ್ತಿದ್ದೆ.
ಹಾಂ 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 ಚೇಂಜ್ ಆಗ್ಬಿಡ್ತಿತ್ತು. ಹಾಂ
ಅವ್ರೇನು ಸುಮ್ಮನೆ ಕಣ್ಣು ಹಿಂಗೆ ನೋಡ್ಬಿಟ್ಟೇನೋ ಕಣ್ಣಲ್ಲಿ
ಹ್ಞೂ ಕರೆಕ್ಟ್, ಆ ಥರ ಇತ್ತು.
ರೆಡಿ ಹಂಗೆ ಅದು.
ಬಟ್ ಆದರೂ ಕೂಡ ಹ್ಞೂ ಹ್ಞೂ
ಆ ಅವರು ಅವ್ರ ಬಾಯಲ್ಲಿ ಹೇಳಲ್ಲ ಅವರು. ಹಾಂ, ಅವ್ರು ಏನು ಕೆಲಸನೇ ದೇವರು. ಮತ್ತು ಅವ್ರು ಎಷ್ಟೋ ಎಂಥ ಮಹಾನ್ ವ್ಯಕ್ತಿ ಅಂದರೆ, ಆಕಸ್ಮಿಕ ಶೂಟಿಂಗಲ್ಲಿ ಕಾಲು ನಂದು ಉಳುಕ್ಬಿಡ್ತು.
ಹ್ಞೂ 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 ನಿಮ್ಮದು ಹಾಂ ಹಾಂ ಅದರಲ್ಲೂ ಆಕ್ಟ್ ಮಾಡಿದ್ದೀರಾ?
ಹೌದು, ಅಣ್ಣವ್ರ ಜೊತೆ ನಾವು ಅಣ್ಣವ್ರ ಅದರಲ್ಲಿ ಮಾಡಿದ್ದೀನಿ ಆಕಸ್ಮಿಕ ಅಲ್ಲಿ.
ಹ್ಞೂ ಹ್ಞೂ
ಅಣ್ಣವರು ನಾವು ಕುತ್ಕೊಂಡು ಜೊತೆಯಲ್ಲಿ ಕುತ್ಕೊಂಡಿದ್ರೆ ಸಡನ್ನಾಗಿ ಒಂದು ಸಾವಿರ ಜನ ಒಂದು ಸಾವಿರ ಜನ ಹಾರಗಳು ಹಿಡ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಕಿ ಜೈ, ಡಾಕ್ಟರ್ ರಾಜ್ಕುಮಾರ್ ಕಿ ಜೈ ಅಂತ ಓಡ್ ಬರ್ತಾವ್ರೆಲ್ಲ.
ಹ್ಞೂ ಹ್ಞೂ ಜೈ. ಹಾಂ ಹಾಂ
ನನಗೆ ಓ ಅಣ್ಣ ಯಾರು ಪೊಲೀಸರು ಯಾರು ಯಾರು ಇಲ್ಲ, ನಿಮ್ಮನ್ನು ಪ್ರೆಸ್ ಮಾಡಾಕ್ಬಿಡ್ತಾರೆ, ಇಷ್ಟ ಹಾಕ್ಬಿಡ್ತಾರೆ ನಿಮ್ಮನ್ನು, ಇರಿ ಇರಿ ನಾನು ಕಂಟ್ರೋಲ್ ಮಾಡ್ತೀನಿ ಅಂತ ಹಿಂಗೆ ಒಂದು ಸ್ಟೆಪ್ ಮುಂದೆ ಇಟ್ಟೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಅದು ಅದು ರೈಲ್ವೆ ಸ್ಟೇಷನ್ನು, ಅದು ಯಾವ್ದೋ ಕಲ್ಲಿಟ್ಟು ಕಾಲು ಉಳುಕ್ಬಿಡ್ತು, ಟ್ವಿಸ್ಟ್ ಆಗ್ಬಿಡ್ತು ಕಾಲು.
ಹಾಂ ಓಕೆ. ಟ್ವಿಸ್ಟ್ ಆಗ್ಬಿಡ್ತು.
ಅಣ್ಣವ್ರಿಗೆ ಕೈ ಹಿಡ್ಕೊಂಡ್ರು.
ಹಾಂ
ಇಲ್ಲ ಅಣ್ಣ ಏನಾಗಿಲ್ಲ ಏನಾಗಿಲ್ಲ ಬಿಡಿಣ್ಣ ಏನಾಗಿಲ್ಲ ಬಿಡಿಣ್ಣ ಅಂದೆ.
ಓ ಹಾಂ
ಇಲ್ಲ ಇಲ್ಲ ನೀವು ಉಳುಕ್ಬಿಟ್ರಿ, ನಾನು ನೋಡಿದೆ, ಭಾಳ ನಾಜೂಕಾಗಿ ಉಳ್ಕಿದ್ರಿ, ನೋಡಿದೆ ನೋಡಿದೆ ಈ ಮಾತು ಹೇಳಿದ್ರು.
ಓ ಹಾಂ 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 ಹಾಂ
ಇದೇನಿದು ನಂಗೆ ಸರಿ ಏನಾಗಿಲ್ಲ ಅಂದ್ಕೊಂಡೆ.
ಹ್ಞೂ ಹ್ಞೂ.
ಹೋಗ್ತಾ ಹೋಗ್ತಾ ನೋವು ಜಾಸ್ತಿ ಆಗೋಯ್ತು ಕಾಲು.
ಓ, ನಿಮಗೆ ಅವತ್ತೇನೆ?
ಆ ಆವತ್ತೇ ನೋವು ಜಾಸ್ತಿ ಆಗೋಯ್ತು.
ಹಾಂ ಹಾಂ. ನೀವು ಉಳ್ಕಿದ್ದು ನೀವು ಗೊತ್ತಾಗ್ಬಾರ್ದು ಅಂತ ಸುಮ್ಮನಾಗ್ಬಿಟ್ರಿ, ಅದು ಅಣ್ಣವ್ರಿಗೆ ಅಬ್ಸರ್ವ್ ಮಾಡ್ಬಿಟ್ರು.
ಸುಮ್ಮನೆ ಆಗ್ಬಿಟ್ಟೆ, ಏನಿಲ್ಲ ಅಬ್ಸರ್ವ್ ಮಾಡಿಬಿಟ್ರು. ಭಾಳ ನಾಜೂಕಾಗಿ ಉಳ್ಕಿದ್ರಿ ನೀವು, ಭಾಳ ನಾಜೂಕಾಗಿ.
ಹ್ಞೂ. ಓ, ಹಾಂ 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 ಹಾಂ.
ನಾನು ಕ ನೋಡಿದೆ ನಾನು ಅಂತಾರೆ, ನಾನು ಇಲ್ಲ ಅಣ್ಣ ಇಲ್ಲ ಅಣ್ಣ ಅಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋವು ಸ್ಟಾರ್ಟ್ ಆಯಿತು, ನೋವು ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಕುಂಟಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು.
ಹ್ಞೂ ಹ್ಞೂ.
ಕುಂಟ್ಕೊಂಡು ಕುಂಟ್ಕೊಂಡು ಹೆಜ್ಜೆಡಕ್ಕಾಗ್ತಾಯಿಲ್ಲ, ಹಿಂಗೆ ಕುಂಟ್ಕೊಂಡು ಕುಂಟ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ. ಹಾಂ ಹಾಂ.
ಅಣ್ಣವ್ರು ನೋಡ್ಬಿಟ್ರು. ಸರಿ ಅಂದ್ಬಿಟ್ಟು ಅವತ್ತು ಏನೋ ರಿಕ್ವೆಸ್ಟ್, ಅಣ್ಣ ಇವತ್ತು ಒಂದಿನ ನಮ್ಮನ್ನು ಮನೆಗೆ ಕಳಿಸ್ಬಿಟ್ರೆ ನಾಳೆ ಬಂದು ನನ್ನ ಕೆಲಸ ಏನು ಮಾಡಬೇಕು ಮಾಡ್ತೀನಿ ಅಂದರು.
ಹ್ಞೂ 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 ಹ್ಞೂ.
ನಾಗಾಭರಣ ಡೈರೆಕ್ಟ್ರು, ನಾಗಾಭರಣ ಅವರು ಅಣ್ಣವರು ಕುತ್ಕೊಂಡೆ ನಾಗಾಭರಣ ನೋಡಿ ಹಿಂಗಂದ್ರು ಅಷ್ಟೇ.
ಹಾಂ, ಓಕೆ. ಹ್ಞೂ
ಓಕೆಮ್ಮ ಓಕೆಮ್ಮ, ಏನು ಅಣ್ಣವ್ರು ಸುಮ್ಮನೆ ಸೈಗೆ ಮಾಡಿದ್ರೆ ಸಾಕು, ರಾಜಾಜ್ಞೆ ರಾ ಅಯ್ಯೋ ಸುಮ್ಮನೆ ಹಿಂಗು ರಾಜಾಜ್ಞೆ, ರಾಜರು ಆಜ್ಞೆ ಕೊಡಲ್ವಾ ಆ ಥರ ಸುಮ್ಮನೆ ಕಣ್ಣಲ್ಲಿ ಹಿಂಗೆ ಅಂದ್ಬಿಟ್ರೆ ಸಾಕು ಅವರು ಅಷ್ಟೇ.
ಹ್ಞೂ. ಓಕೆ, ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು, ಎಲ್ಲ ಮೆಸೇಜ್ ಕೊಟ್ಟಂಗೆ ಎಲ್ರಿಗೂ. ಹಾಂ, ಓಕೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅಣ್ಣ ಓಕೆಮ್ಮ ಓಕೆಮ್ಮ ವೇಣು ನೀನು ಹೋಗು, ನೀನು ನಾಳೆ ಬಾ. ಅವ್ರು ನಾಗಾಭರಣ ಹೇಳು, ಸರಿ sir, thank you sir thank you sir ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ.
ಹ್ಞೂ
ಮನೆಗೆ ಬ ಮನೆಗೆ ಬರೋಕ್ಕಿಂತ ಮುಂಚೆ ಒಂದು ಘಟನೆ ನಡೀತು.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಬರ್ತೀನಿ ಅಣ್ಣ ಅಂತ ಹೋಗಿ ನಮಸ್ಕಾರ ಮಾಡೋಕ್ಕೋದೆ ಅಣ್ಣವ್ರನ್ನ.
ಹ್ಞೂ
ನಾನು ನಮಸ್ಕಾರ ಮಾಡ ಮಾಡೋಕ್ಕೋದ್ರೆ ಹಿಂಗೆ ಪ್ಯಾಂಟ್ ಹಿಂಗೆ ಇಟ್ಕೊಂಡ್ರಿ ಹಿಂಗೆ ಬನ್ನಿರಿ, ನಾನು ಕಾಲು ತುಂಬ ಚೆನ್ನಾಗಿ ಮಸಾಜ್, ನಾನು ತುಂಬ ಚೆನ್ನಾಗಿ ಮಸಾಜ್ ಮಾಡ್ತೀನಿ, ನಾನು ಪೈಲ್ವಾನ್ ರೀ, ನಿಮ್ಗೆ ಗೊತ್ತಿಲ್ಲ ಬನ್ನಿ ಅಂತ ಹಿಂಗೆ ಹಿಡ್ಕೊಂಬಿಟ್ರು ಪ್ಯಾಂಟ್ನ.
ಹ್ಞೂ. ಹಾಂ ಹಾಂ ಹಾಂ. ಓ ಓಹೋ, ಓಕೆ. ಏ ಏಕೆ?
ನನ್ನ ಕಾಲನ್ನ ಹಿಡ್ಕೊಂಡು ಮಸಾಜ್ ಮಾಡೋಕ್ಕೆ ಕಾಲನ್ನ ಉಳ್ಕಿತ್ತಲ್ಲ ಆ ಜಾಗಕ್ಕೆ.
ಓ, ಉಳ್ಕಿತ್ತಲ್ಲ, ಹಾಂ, ಮರ್ತಿಲ್ಲ ನೋಡಿ. ಹಾಂ.
ಹಾಂ ಬನ್ನಿರಿ, ನಾನು ತುಂಬ ಚೆನ್ನಾಗಿ ಮಸಾಜ್ ಮಾಡ್ತೀನಿ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೇನು ಗೊತ್ತು ನಿಮಗೆ, ನಾನು ಪೈಲ್ವಾನ್ ರೀ ನಾನು, ಬನ್ನಿ ಅಂತ ಹಿಂಗೆ ಹಿಡ್ಕೊಂಬಿಟ್ಟವ್ರೆ.
ಹ್ಞೂ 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 ಹ್ಞೂ.
ನಾನು ಹಿಂಗೆ ಹಿಂಗೆ ಹಿಡ್ಕೊಂಬಿಟ್ಟವ್ರೆ ಪ್ಯಾಂಟ್ನ, ಈಗ ಹಿಡ್ಕೊಂಬಿಟ್ಟವ್ರೆ.
ಪಾ. ಹ್ಞೂ ಹ್ಞೂ ಹ್ಞೂ. ಹಾಂ
ಅಣ್ಣ ಬೇಡ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ ಪ್ಲೀಸ್ ಅಣ್ಣ ಅಣ್ಣ ಬೇಡ ನಾವು ಬೇಡ್ತೀವಿ ಅಣ್ಣ ಪ್ಲೀಸ್ ಅಣ್ಣ ಬೇಡ ಅಣ್ಣ ಬೇಡ ಅಣ್ಣ ಅಂತ ಬಿಡಲೇ ಇಲ್ಲ.
ಹಾಂ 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 ಹಾಂ.
ಒಂದು ಎರಡು ಮೂರು ನಿಮಿಷ ಹಂಗೆ ಹಿಡ್ಕೊಂಡಿದ್ರು.
ಹ್ಞೂ ಹ್ಞೂ
ಅಣ್ಣ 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 ಅಂತ ಬೇಡದ ಮೇಲೆ ಅವ್ರಿಗೆ ಏನೋ ಅನ್ಸ್ತಾ ಸರಿ ಅಂದ್ಬಿಟ್ಟು ಬಿಟ್ಟರು.
ಹ್ಞೂ ಹ್ಞೂ
ಬಿಟ್ಟಿದ ತಕ್ಷಣ ಕಾಲು ನಮಸ್ಕಾರ ಮಾಡ್ಬಿಟ್ಟು ಅಣ್ಣವ್ರಿಗೆ ಮನೆಗೆ ಬಂದು ಗೊಳೋ ಅಂತ ಹತ್ಬಿಟ್ಟೆ, ಕಣ್ಣು ಹತ್ಬಿಟ್ಟೆ ನಾನು.
ಹ್ಞೂ. ಹಾಂ. ಹ್ಞೂ ಹ್ಞೂ
ಕಾರಣ ಏನಂದರೆ ನಮ್ಮ ಕಾಲು ಉಳ್ಕಿದ್ರೆ ನಮ್ಗೆ ಯಾರು ಬಂದು ನಮ್ಮ ಕಾಲು ಇಸ್ಕಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಕಾಲು ಉಳ್ಕೈತಂದ್ರೆ ನಮ್ಮ ಅಣ್ಣ ತಮ್ಮದಿರು ಏನಾರ ಬಂದರೆ ಕಾಲು ಉಳ್ಕ್ತೇನೋ ಅಂತ ಯಾರು ಬಂದು ಮಸಾಜ್ ಮಾಡಕ್ಕೆ ಬರ್ತಾರೆ ನಮಗೆ?
ಹೌದು ಹೌದು. ಹ್ಞೂ. ಇಲ್ಲ, ಬರಲ್ಲ.
ಬರಲ್ಲ,
ಏ ಹೋಗೋ ಹಾಸ್ಪಿಟ್ಲ್ ಹೋಗೋ, ಅಲ್ಲಿದೆ ಹೋಗೋ ಮಾಡೋಕೋ ಅಂತ ಹೇಳ್ತಾರೆ.
ಅಷ್ಟು ಹೇಳ್ತಾರೆ.
ಅಂಥ ಮೇರು ನಟ.
ಅವರು ನಮ್ಮ ಕಾಲು ನಾನು ಮಸಾಜ್ ಮಾಡೋಕ್ಕೆ ಬಂದರು.
ಹ್ಞೂ
ನನಗೆ ಕಣ್ಣಂಗೆ ನೀರು ಸುರಿತಾ ಇತ್ತು ನನಗೆ, ನೋವುಗಳು ಮನಸ್ಸಿಗೆ.
ಹ್ಞೂ.
ಯಾರಪ್ಪ ನಮ್ಮ ತಂದೆ ಆದರೂ ಮಸಾಜ್ ಮಾಡೋಕ್ಕೆ ಬರಲ್ಲ, ನಮ್ಮ ತಂದೆ ಕೂಡ ಏನೋ ಕಾಲು ಮಸಾಜ್ ಮಾಡೋಕ್ಕೆ ಬರಲ್ಲ ಅವರು.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ. ಹ್ಞೂ ಹ್ಞೂ
ಅಣ್ಣವ್ರು ಹಿಂಗೆ ಮಾಡಿಬಿಟ್ರಲ್ಲ ಅಂತ ಮನ್ಸಿಗೆ ಭಾಳ ಆಘಾತ ಆಗೋಯ್ತು, ನೋವಾಗೋಯ್ತು.
ಹ್ಞೂ
ನೀವು ನಂಬಲ್ಲ, ಅಣ್ಣವರು ಟೂ ತೌಸಂಡ್ ಸಿಕ್ಸಲ್ಲಿ ಹೊಟ್ಟೋಗಿದ್ದು.
ಹ್ಞೂ ಹ್ಞೂ
ಅವತ್ತಿಂದ ಇವತ್ತು ನೆನೆಸ್ಕೊಂಡಾಗಲ್ಲ ಭಾವುಕನಾಗ್ತೀನಿ, ಕಣ್ಣಂಗೆ I feel.
ಹ್ಞೂ ಹ್ಞೂ
ಹಾಗಾಗಿ ಇದು ನನ್ನ ದೊಡ್ಡ ಪಾಠ ಆಗೋಯ್ತು.
ಹ್ಞೂ ಹ್ಞೂ
ಯಾರೇ ಏಟು ಮಾಡ್ಕೊಂಡು ನಾನು ಒಳಗೆ ಓಡೋಗಿ ಮಸಾಜ್ ಮಾಡ್ತೀನಿ.
ಹ್ಞೂ ಓಕೆ ಓಕೆ ಹಾಂ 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 ಓಕೆ ಓಕೆ ಹಾಂ ಅಲ್ಲ ಹ್ಞೂ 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 ಹ್ಞೂ
ಏಯ್ ಅಣ್ಣವ್ರಂತವ್ರೆ ಆ ಥರ ಇವರು, ಯಾರೇ ಏಟು ಮಾಡ್ಕೊಳ್ಳಿ ಕೈ ಆಗಲಿ ಓಡೋಗಿ ನಾನು ಮಸಾಜ್ ಮಾಡ್ತೀನಿ. ಏ ಅಣ್ಣವ್ರೇ ಆ ಥರ ಅಷ್ಟು ದೊಡ್ಡವ್ರು ಆಗಿದ್ರು, ನಾವು ಏನಿದ್ದೀವಿ, ನಾವು ಯಾವ ನಾವು ಏನೂ ಇಲ್ಲ, ಓಡೋಗಿ ಸೇವೆ ಮಾಡೋಕೆ ಕೊಟ್ಬಿಡ್ತೀನಿ. ಅವ್ರು ಸಂತೋಷವಾಗಿ ಹ್ಯಾಪಿಯಾಗಿ ಫ್ರೀಯಾಗಿ ಅವ್ರಿಗೆ ಅವ್ರಿಗೆ ಈಗೋಯಿಸಮ್ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ಹಾಂ ಹ್ಞೂ ಮುಗ್ಧ ಮುಗ್ಧತೆ ಅಷ್ಟೇ, ಬಂದು ಆ್ಯಕ್ಟಿಂಗ್ ಮಾಡಬೇಕು, ಹೋಗಬೇಕು.
ಫ್ರೀ ಫ್ರೀಯಾಗಿ ನಾ ನಮ್ಗೆ ಎಂಥ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ, ನಾವು ಅಣ್ಣವರು ಮೂವತ್ತು ನಲ್ವತ್ತು ವರ್ಷದಿಂದ ಆಪ್ತರೇನೋ ಸ್ನೇಹಿತರೇನೋ ಅನ್ನೋ ಫೀಲಿಂಗ್ಸ್ ಬಂತು ನಮಗೆ.
ಹ್ಞೂ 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 ಓಕೆ. ಹಾಂ, ಅಷ್ಟು ಅಷ್ಟು ಕ್ಲೋಸ್ನೆಸ್ಸು.
ಅಷ್ಟು ಕ್ಲೋಸ್ ಆಗ್ಬಿಟ್ರು.
ಓಕೆ ಓಕೆ.
ಅವ್ರ ಮಾತಿನ ಶಕ್ತಿ, ಅವ್ರ ಪ್ರೀತಿ ತೋರಿಸ್ತಾ ಇದ್ದಿದ್ದು ಅದು ನನಗೆ ಆಗ ಅನ್ಸ್ಬಿಡಿ.
ಹ್ಞೂ
ಮೂವತ್ತು ಇಪ್ಪತ್ತ್ಮೂವತ್ತು ವರ್ಷದ ಫ್ರೆಂಡ್ಸ್ಗಳು ನಾವು ನಾವು ಅಣ್ಣವರು ಅನ್ನೋ ಫೀಲಿಂಗ್ಸ್ ಫೀಲಿಂಗ್ಸ್ ಒಂದು ಒಂದು ಸಲಕ್ಕೆ ಹಂಗಾಗೋಯ್ತು ನನಗೆ.
ಓಕೆ, ಆ ಆ ಮಟ್ಟಕ್ಕೆ. ಹಾಂ
ಜೀವನ ಚೈತ್ರ ಫಸ್ಟು ಅವ್ರನ್ನ ನೋಡಿದ್ದು.
ಹಾಂ ಹಾಂ
ನೋಡಿದಾಗ ಭಾಳ ಅದು ಎಲ್ಲ ಕಾಲು ನಮಸ್ಕಾರ ಮಾಡ್ತಾರೆ, ನಾವು ನಮಸ್ಕಾರ ಮಾಡ್ಕೊಂಡ್ರಿ. ಆಮೇಲೆ ಜೊತೆಯಲ್ಲಿ ಇದ್ದರು, ನನ್ನನ್ನು ಭಾಳ ಗಮನಿಸಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಹೇಗೆ ಅಂದರೆ ಅವರು ನಗಿಯೋ ನಗೋದು, ಎಲ್ಲರೂ ನಗ್ಸೋದು.
ಹ್ಞೂ
ಫೋಕಸ್ ಅಂತ ಕ್ಯಾಮ್ರಾಮ್ಯಾನ್ ಹೇಳಿದ್ರೆ, ನಾವು ಲೆನ್ಸ್ ಕ್ಯಾಮ್ರಾ ಒಳಗಡೆ ಲೆನ್ಸ್ ನೋಡ್ತಾಯಿದ್ರೆ ಆ ಲೆನ್ಸ್ ಜೊತೆಗೆ ಆ ಕ್ಯಾಮ್ರಾ ಲೆನ್ಸ್ ಒಳಗಡೆ ನಾನು ಭಗವಂತನ ನೋಡ್ತೀನಿ ಫಸ್ಟು, ಆ ದೇವ್ರನ್ನ, ಆ ಭಗವಂತನ ಆಶೀರ್ವಾದ, ಕಲಾ ಸರಸ್ವತಿನ, ಗುರುಗಳ್ನ ನೋಡಿ ನಮಸ್ಕಾರ ಮಾಡ್ಕೊತೀರಿ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮಸ್ಕಾರ, ಎಲ್ಲ ಒಳ್ಳೆ ಥರವಾಗಿ ಬರಲಿ, ನೀವು ಚೆನ್ನಾಗಿ ನಮ್ಮನ್ನು ತೋರಿಸಿದ್ರೇ ಇಡೀ ಜಗತ್ತು ನೋಡೋದು.
ಹ್ಞೂ
ಹಾಗಾಗಿ ಫಸ್ಟು ನೀವೇ ದೇವರು ನಮಗೆ. ಹಾಗೆ ನಮಸ್ಕಾರ
ಅಣ್ಣವರು ಹಾಗೇನೆ ಅಲ್ಲ, ಎಲ್ಲರೂ ನಮಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ರು.
ನಮಸ್ಕಾರ. ಆ್ಯಕ್ಚುಲಿ ಇದೊಂದು ನಾವು ಅನ್ಕೊತೀರಿ ಈ ನಮಸ್ಕಾರ ಅಲ್ಲಿ ಏನಿದೆ ಅಂತ.
ಹ್ಞೂ ಹಾಂ
ಈ ನಮಸ್ಕಾರ ಮಾಡೋದ್ರಲ್ಲಿ ಭಾಳ ದೊಡ್ಡ ಶಕ್ತಿ ಇದೆ, ಭಾಳ ದೊಡ್ಡ ಶಕ್ತಿ ಇದೆ.
ಹ್ಞೂ
ನಿಮಗೆ ಆಶೀರ್ವಾದ ಬೇಕು ಅಂದರೆ ಆಶೀರ್ವಾದ ಬೇಕು ಅಂದರೆ ಮೊದಲೇ ನಮಸ್ಕಾರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಶೀರ್ವಾದ ಆಶೀರ್ವಾದ ಬ್ಲೆಸ್ಸಿಂಗ್ಸು ಆವಾಗಲೇ ನಿಮಗೆ ಸಿಕ್ಕೋದು.
ಓಕೆ,
ನೀವು ನಮಸ್ಕಾರ ಮಾಡಿಲ್ಲ ಅಂದರೆ ದೇವರು ಕೂಡ ಆಶೀರ್ವಾದ ಮಾಡಲ್ಲ.
ಮಾಡಲ್ಲ. ಹಾಂ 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 ಓಕೆ ಓಕೆ ಓಕೆ.
ನಮಸ್ಕಾರ ಮಾಡಲೇಬೇಕು. ಆ ಒಂದು ಅದು
ಹಾಗೆ ಅವರು ಮೇಕಪ್ ಮ್ಯಾನ್ಗೆ, ಮೇಕಪ್ ಸೆಟ್ಗೆ, ಕ್ಯಾಮ್ರಾಗೆ ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಬರ್ತಾ ಇದ್ರು.
ಅಯ್ಯೋ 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 ಎಸ್ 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 ಆ ಥರ ನಾನು ಯಾರನ್ನೂ ನೋಡಿಲ್ಲ, ಯಾರನ್ನೂ ನೋಡಿಲ್ಲ.
ಹ್ಞೂ ಹ್ಞೂ
ನನಗೆ ಅವರಿಂದನೇ ಒಂದು ಇದಾಗಿದ್ದು ಲೈಫ್. ಏನು ಇಷ್ಟೊಂದು ಕೈ ಹಿಂಗೆ ಫಿಕ್ಸ್ ಆಗ್ಬಿಡೋದು, ಹಿಂಗೆ ಹಿಂಗೆ ಫಿಕ್ಸ್ ಆಗ್ಬಿಡೋದು ಕೈ, ಹಿಂಗೆ ಹಿಂಗೆ ಹಾಕಿ ಬರ್ತಾನೆ ಇಲ್ಲ ಆಚೆಗೆ ಆ ಫಿಕ್ಸು.
ಹ್ಞೂ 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 ಓಕೆ. ನಮಸ್ಕಾರಕ್ಕೆ. ಹಾಂ
ಆಮೇಲೆ ನಮಸ್ಕಾರ ಮಾಡೋದ್ರಲ್ಲಿ ಎಷ್ಟೋ ಜನ ಅಯ್ಯೋ ಏನಪ್ಪ ಇವರು ನೋಡಿದ್ರೆ ನಮಸ್ಕಾರ ಮಾಡ್ಬೇಕಾಗ್ತೈತೆ ಅಂದ್ಬಿಟ್ಟು ಆ ಕಡೆ ತಿರ್ಕೊಂಬಿಡೋರು.
ಹ್ಞೂ ಹಾಂ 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 ಅವರನ್ನೇ
ಬಿಲೀವ್ it R not, ಹೋಗ್ಬಿಟ್ಟು ಹೀಗೆ ಅಂದ್ಬಿಟ್ಟು ನಮಸ್ಕಾರ ಮಾಡಿ ಅವ್ರೇನೆ ಅಣ್ಣವ್ರು.
ಎಲ್ಲಿ ಅಣ್ಣವ್ರು ನಮಸ್ಕಾರ ಮಾಡ್ಬಿಡ್ತಾರೆ ಅಂತ ಅವರೇ.
ಏ ಇವ್ರೇನಪ್ಪ ಬಂದರು ಇವರು, ಏನಕ್ಕಪ್ಪ ಇವ್ರಿಗೆ ಅಣ್ಣವ್ರಿಗೆ ಅಯ್ಯೋ ನಡಿಯಪ್ಪ ಅಂತ ಆ ಕಡೆ ತಿರ್ಕೊಂಬಿಡೋರು ಕೆಲವರು, ನಮಸ್ಕಾರ ಮಾಡ್ಬೇಕಾಗ್ತೈತೆ ಅಂತ.
ಹಾಂ ಹ್ಞೂ ಹಾಂ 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 ಹಾಂ
ಅಣ್ಣವರೇ ಹೋಗ್ಬಿಟ್ಟು
ಹ್ಞೂ
ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ನಮಸ್ಕಾರ, ಅವರೇ ನಮಸ್ಕಾರ ಮಾಡ್ಬಿಡೋರು.
ಓಕೆ,
ಯಾ ಅವರೇ ಇಂಡಿ ಎಷ್ಟೋ ಸಲ ಆಗಿದೆ ಇದು.
ಹೌದಾ? ಎಷ್ಟು ಮುಗ್ಧ ಮನಸ್ಸಲ್ಲ ಅದು.
ನಮಗೆ ಅವರು ರಾಜ್ಕುಮಾರ್ ಇಲ್ಲ ಅಂದಾಗ ಕಣ್ಣಿಗೆ ನೀರು.
ಹ್ಞೂ, ಓಕೆ ಓಕೆ.
ಇದೇ ಥರ ಮಾದೇಶ ಶೂಟಿಂಗಲ್ಲಿ ಒಬ್ಬರು ಕಾಲು ಮುರಿದೋಯ್ತು.
ನೋಡಿ, ಮಾದೇಶ ಸಿನಿಮಾದಲ್ಲಿ ಹಾಂ ರವಿ ಶ್ರೀವತ್ಸ ಅವರ ನಿರ್ದೇಶನ ಅದು, ಶಿವರಾಜ್ ಕುಮಾರ್ದು.
ಮಾದೇಶ ಅದೇ ಫ್ಲೈಓವರ್ ಜಂಪು. ಹೌದೌದು, ಅದೇ ನಾನು ಹೇಳಿದ್ನಲ್ಲ ಮೊನ್ನೆ.
ಹಾಂ, ಓಕೆ, ಹಾಂ,
ಹೌದು, ಮಾದೇಶ ಅಲ್ಲಿ ಫ್ಲೈಓವರ್ ಮೇಲೆ ನಾನು ಜಂಪ್ ಹೊಡೆದೆ, ರಾಯರು ಹೂವು ಥರ ಅಂತ ಹೇಳಿ.
ಓಕೆ. ಏನಾಯ್ತು ಅದು?